ಶ್ರೀ ಬಲ್ಲೇಶ್ವರ ಮರಗಲ್ಲು ಬೀರೇಶ್ವರ ವಿಜೃಂಭಣೆ ದೊಡ್ಡ ದ್ಯಾವರ ಮಹೋತ್ಸವ. ಮಾಲೂರು ದೊಡ್ಡದ್ಯಾವರ ಮಹೋತ್ಸವ ಅಂಗವಾಗಿ ತೆಂಗಿನಕಾಯಿ ಪವಾಡ, ಕೇರಳ ಚಂಡಿ ತಂಡ, ವಾದ್ಯಗೋಷ್ಠಿ, ಡೋಲು ಮೇಳ, ವೀರಗಾಸೆ, ಮಹಿಳೆಯರಿಂದ ದ್ವೀಪ ಸೇರಿದಂತೆ ದೇವರಿಗೆ ದೇವಸ್ಥಾನಕ್ಕೆ ಅಲಂಕಾರ ಮಾಡಿ ಪೂಜಾ ಕಾರ್ಯಕ್ರಮಗಳ ಜೊತೆಗೆ ವಿವಿಧ ಕಲಾ ತಂಡದೊಂದಿಗೆ ಮಹೋತ್ಸವ ಮಾಡಿದ್ದೇವೆ. ಜಾತ್ರೆಗೆ ಆಗಮಿಸುವ ಹಾಲು ಮತದ ಭಕ್ತಾದಿಗಳಿಗೆ ಸಕಲ ವ್ಯವಸ್ಥೆ ಮಾಡಲಾಗಿತ್ತು ಎಂದು ಶಾಂತಿಪುರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮತ್ತು ಬಲೇರಿ ಶ್ರೀ ಬೀರೇಶ್ವರ ಸ್ವಾಮಿ ಸೇವಾ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ರವಿಕುಮಾರ್ ಹೆಚ್ ಹೇಳಿದರು.
ಎಲ್ಲ ಸದಸ್ಯರು ಕೋಆಪರೇಟಿವ್ ಬಹಳ ಚೆನ್ನಾಗಿ ಮಾಡ್ತಾರೆ. ಎರಡು ದೇವಸ್ಥಾನಗಳಿಂದ ಎರಡು ಅಧ್ಯಕ್ಷರು ಒಟ್ಟಿಗೆ ಸೇರಿ ಒಟ್ಟಿಗೆ ಕೆಲಸ ಮಾಡ್ತೀವಿ. ಒಟ್ಟಿಗೆ ಒಂದು ಊಟದ ವ್ಯವಸ್ಥೆ ಸುಮಾರು ಈ ಜಾತ್ರೆಗೆ ಒಂದು 12,000 ಜನ, 15,000 ಜನ ಊಟ ಮಾಡ್ತಾರೆ. ಪಬ್ಲಿಕ್ ಊಟ ಹಾಕಿದ್ದೀವಿ. ಮತ್ತೆ ಎಲ್ಲ ವ್ಯವಸ್ಥೆಗಳು ಇರ್ತದೆ. ಈಗ ತಾನೇ ವೇದಿಕೆ ಕಾರ್ಯಕ್ರಮ ಆಯಿತು. ಇಲ್ಲಿನ MLAಗಳು, ಮಿನಿಸ್ಟರ್ಗಳು, ಬೇರೆ ಬೇರೆ ಎಲ್ಲ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಎಲ್ಲ ಬಂದು ಕಾರ್ಯಕ್ರಮ ಆಗಿದೆ. ಬಹಳ ವಿಜೃಂಭಣೆಯಿಂದ ಇರುತ್ತೆ. ಈ ದಿನ ಸಂಜೆ ಒಂದು 6 ಗಂಟೆಯಿಂದ 10 ಗಂಟೆ ತನಕ ದೀಪೋತ್ಸವ ಇರುತ್ತೆ. ದೀಪೋತ್ಸವ ಅಂದ್ರೆ ಎಲ್ಲ ಅಣ್ಣ ತಮ್ಮಂದ್ರು ಒಬ್ಬರ ತಲೆ ಮೇಲೆ ಆದ್ಮೇಲೆ ಒಬ್ಬರ ತಲೆ ಮೇಲೆ ಆದ್ಮೇಲೆ ಆ ಥರ ಬರುತ್ತೆ. ಬಹಳ ಚೆನ್ನಾಗಿರುತ್ತೆ. ಅದ್ಭುತವಾಗಿ 9 ವರ್ಷಕ್ಕೊಂದ್ಸತಿ ಆಗುವಂಥ ಜಾತ್ರೆ ಇದು. ಹಾಗಾಗಿ ಇದು ಸುತ್ತಮುತ್ತ ಹೆಚ್ಚು ಕಮ್ಮಿ ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ ಕಡೆ ಬಳಗ ಇದೆ ಇದಕ್ಕೆ. ಇದು ಎಲ್ಲರೂ ಒಂದ್ಸತಿ ಈ
ಸುಮಾರು 9 ವರ್ಷಗಳ ನಂತರ ಜಾತ್ರೆ ಮಾಡಿದ್ದೇವೆ. ಈ ಜಾತ್ರೆಯಲ್ಲಿ ರಾಜ್ಯ ಮತ್ತು ಅಂತಾರಾಜ್ಯ ಕುಲಬಾಂಧವರು, ವಿವಿಧ ಮೂಲೆಗಳಿಂದ ಜನಸಾಮಾನ್ಯರು ಬಂದಿದ್ದಾರೆ. ಸುಮಾರು 25,000ಕ್ಕೂ ಹೆಚ್ಚಿನ ಜನ ಸೇರಿರುವ ನಂಬಿಕೆ ಇದೆ. ಪುರಾತನ ಕಾಲದ ದೇವಸ್ಥಾನವಿದು. ನಮ್ಮ ಹಿರಿಯರು ನಡೆಸಿಕೊಂಡು ಬಂದಿದ್ದಾರೆ. ಎರಡು ಟ್ರಸ್ಟ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿ ಒಟ್ಟಿಗೆ ಮಾಡುತ್ತೇವೆ. ಸುಮಾರು 15,000 ಜನ ಊಟ ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಶಾಸಕರು, ಸಮಾಜ ಸೇವಕರು ಸೇರಿದಂತೆ ಹಲವು ರಾಜಕೀಯ ಮುಖಂಡರು ಆಗಮಿಸಿ ಮೆರುಗು ತಂದಿದ್ದಾರೆ. ರಾತ್ರಿ ದೀಪೋತ್ಸವ ಕಾರ್ಯಕ್ರಮ ನಡೆಸಿಕೊಡಲಾಗುತ್ತದೆ. ದ್ಯಾವರ ಉತ್ಸವಕ್ಕೆ ಬಂದ ಎಲ್ಲ ಭಕ್ತಾದಿಗಳಿಗೂ ಕುಲಬಾಂಧವರಿಗೂ ಕೃತಜ್ಞತೆ ತಿಳಿಸಿದರು.
ಜಾತ್ರೆಯಲ್ಲಿ ನೋಡ್ತಾ ಇದ್ರೆ ನಮಗೆ, ನಾನು ಕಾಯ್ತಾ ಇದ್ದೀನಿ ನೆಕ್ಸ್ಟ್ ಯಾವಾಗ ಈ ತರ ಚಾನ್ಸ್ ಸಿಗುತ್ತೆ, ನಾವು ಯಾವ ತರ ಮಾಡೋದು. ಇವರು ತುಂಬಾ ಅದ್ಭುತವಾದ ಅರೇಂಜ್ಮೆಂಟು, ದೇವ್ರ ಡೆಕೋರೇಷನ್ ಆಗಿರಲಿ, ಊಟದ ವ್ಯವಸ್ಥೆ ಆಗಿರಲಿ, ಎಲ್ಲ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ. ನಾವು ಈ ಜಾತ್ರೆಗೆ ಬಂದು ನನ್ಗೆ ತುಂಬಾ ಖುಷಿಯಾಗಿದೆ. ನಾನು ಎಲ್ಲರಿಗೂ ಕೇಳ್ಕೊಳೋದಷ್ಟೇ, ಈ ಥರ ಅನುಕೂಲ ಎಲ್ಲ ಥರ ಜಾತ್ರೆಯಲ್ಲೂ ಆಗಲಿ. ಎಲ್ಲರೂ ಇಲ್ಲಿ ಬಂದಿರೋರೆಲ್ಲ ತುಂಬ ಖುಷಿಯಾಗಿದ್ದಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಎಲ್ಲನೂ ವಿಚಾರಿಸಿದೆ. ಊಟದ ಬಗ್ಗೆ ಆಗಿರಲಿ, ವ್ಯವಸ್ಥೆ ಆಗಿರಲಿ, ದೇವ್ರ ದರ್ಶನ ಆಗಿರಲಿ, ಎಲ್ಲ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಅರೇಂಜ್ಮೆಂಟ್ ಮಾಡಿರುವ ಕಮಿಟಿ ಮೆಂಬರು, ಕಮಿಟಿಗೆ ಮತ್ತು ಅದ್ರ ಚೇರ್ಮನ್ ಆಗಿರೋ ರವಿಕುಮಾರ್ ಅವ್ರಿಗೂ ಧನ್ಯವಾದ ಹೇಳ್ತಾ ಎಲ್ಲರಿಗೂ ಕಾರ್ಯದರ್ಶಿ ಆಗಿರುವ ನಮ್ಮ ಚಿಕ್ಕ ದೊಡ್ಡಪ್ಪ ಆಗಿರುವ ಮಂಜಣ್ಣ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತಾ ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳ್ಕೊಂತೀನಿ.
ಮಕ್ಕಳಲ್ಲಿ ನಮ್ಮ ತಾತ ತಾತ ಜೊತೆ ಬರ್ತಾ ಇದ್ವಿ. ಆವಾಗಿನ ಸಂಭ್ರಮನೇ ಬೇರೆ. ಎತ್ತಿನ ಗಾಡಿಲಿ ಬರ್ತಾ ಇದ್ವಿ. 3 ದಿನ ಪ್ರಯಾಣ ಒಂದ್ ಸರಿ ಆದ್ರೆ 3 ದಿನದ ಪ್ರಯಾಣ ಇನ್ನೊಂದು ಸಾರಿ. ಈಗ ನಾವೆಲ್ಲ ಒಂದ್ ಸ್ವಲ್ಪ ಡೆವಲಪ್ ಆಗಿದೆ, ರಸ್ತೆಗಳು ಅಭಿವೃದ್ಧಿ ಆಗಿದೆ, ಎಲ್ಲರೂ ವೆಹಿಕಲ್ಸ್ ಇಟ್ಕೊಂಡಿದೀವಿ, ಬರ್ತೀವಿ, 3 ದಿನದಲ್ಲೇ ಮುಗಿಸ್ಬಿಡ್ತೀವಿ. ಬೆಳಿಗ್ಗೆ ಬಂದ್ರೆ ಇಲ್ಲಿ ಸಂಜೆ ಸೇರ್ಕೋಬಹುದು, ಆ ರೀತಿಯಲ್ಲಿ ಇದೆ. ವ್ಯವಸ್ಥಿತವಾಗಿ ಮಾಡ್ತಾ ಇದೀವಿ, ಸಿಸ್ಟಮೆಟಿಕ್ ಆಗಿ. ಎಲ್ಲ ನಮ್ಮ ಬಾಂಧವರು ಕೂಡ ಇದನ್ನ ಒಂದು ನೋಡಿ ಎಲ್ಲರೂ ಅವರವರ ಜಾತ್ರೆಗಳನ್ನು ಇದೇ ರೀತಿ ಸಿಸ್ಟಮೆಟಿಕ್ ಆಗಿ ಮಾಡ್ಲಿ, ಬಹಳ ಚೆನ್ನಾಗಿ ಆಚರಿಸಲಿ ಅಂತ ನಮ್ಮ ಎಲ್ಲ ಕುಲ ಬಾಂಧವರಲ್ಲಿ ನಾನು ಧನ್ಯವಾದಗಳು.
ಕಾರ್ಯದರ್ಶಿ ಮಂಜುನಾಥ್ ಮಾತನಾಡಿ, ಇಲ್ಲಿ ನಡೆದಿದ್ದು ತೆಂಗಿನಕಾಯಿ ಪವಾಡ ಅಲ್ಲ, ಇದೊಂದು ಮಿರಾಕಲ್. ಎಲ್ಲಾ ಕುಟುಂಬದ ಕುಲ ಬಾಂಧವರು ಈ ರೀತಿ ಮನಸ್ತಾಪವಿಲ್ಲದೆ ಒಟ್ಟಿಗೆ ಸೇರುವುದು ಒಂದು ಅದ್ಭುತ. ಇಂತಹ ಆಚರಣೆಗಳಲ್ಲಿ ಯುವಕರು ಹೆಚ್ಚಾಗಿ ಪಾಲ್ಗೊಂಡು ಸಂಸ್ಕೃತಿ ಮತ್ತು ಪರಂಪರಾಗತವಾಗಿ ನಡೆಸಿಕೊಡುವ ಕಾರ್ಯಕ್ರಮಗಳನ್ನು ಬೆಳೆಸಿ ಉಳಿಸಿ ಎಂದರು.